Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಅವರೆಕಾಳು ಸೀಸನ್ ಬಂತು ಅಂದರೆ ಬೇರೆ ತರಕಾರಿಗಳು ಉಪಯೋಗಿಸ್ಕೊಂಡು ತಿಂಡಿ ಮಾಡೋಕ್ಕೆ ಬೇಜಾರು. ಏನಾದ್ರು ಒಂದು ಅವರೆಕಾಳ್ದು ಹಿತ್ಕಿತ್ ಸಾರು ಅಥವಾ ಅವರೆಕಾಳು ರೊಟ್ಟಿ, ಅವರೆಕಾಳು ಉಪ್ಪಿಟ್ಟು. ಸೊ ಹಾಗಾಗಿ ಇವತ್ತು ಅವರೆಕಾಳು ರೊಟ್ಟಿ ಮಾಡ್ತಾಯಿದ್ದೆ. ಎಳೇ ಕಾಳು ತುಂಬ ಚೆನ್ನಾಗಿರೋದು ಕಾಳು ಸಿಕ್ಕಿತ್ತು. ಅಂದರೆ ತುಮಕೂರಿಗೆ ಹೋದಾಗ ತಂದಿಟ್ಟಿದ್ರು ಅವರೆಕಾಳು, ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಬಲ್ತೋಗಿರೋದೆಲ್ಲ ಸಿಕ್ಕಿದ್ರೆ ರೊಟ್ಟಿಗೆ ಚೆನ್ನಾಗಿರಲ್ಲ, ರೊಟ್ಟಿಗೆ ಉಸ್ಲಿಗೆಲ್ಲ ಎಳೆಯದಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ರೆಸಿಪಿನ ನಾನೇನು ನಿಮಗೆ ಡೀಟೇಲಾಗಿ ತೋರ್ಸೋಕ್ಕೆ ಹೋಗಲ್ಲ. ನಾರ್ಮಲಾಗಿ ನಾನು ಯೂಸ್ ಮಾಡ್ತಿರೋದು ಅಕ್ಕಿ ಹಿಟ್ಟು ಅಷ್ಟೇ. ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಜೀರಿಗೆ, ಕಾಯಿ ತುರಿ ಮಾಮೂಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ಇದ್ರ ಜೊತೆ ಅವರೆಕಾಳನ್ನ ಬೇಯಿಸ್ಕೊಂಡಿದ್ದೀನಿ. ಇದ್ರ ಜೊತೆ ಈರುಳ್ಳಿ ಅಥವಾ ಸಬ್ಬಸಿಗೆ ಸೊಪ್ಪು ಆ ಥರದ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಬಟ್ ಸಬ್ಬಸಿಗೆ ಸೊಪ್ಪು ಮನೆಯಲ್ಲಿ ಆ್ಯಕ್ಚುಲಿ ಇರಲಿಲ್ಲ. ಆ್ಯಂಡ್ ಅವರೆಕಾಳು ಬರೀ ಅವರೆಕಾಳು ಹಾಕಿ ರೊಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬರೀ ಅವರೆಕಾಳನ್ನ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಹಿತ್ಕಿದ್ದು ಅವರೇ ಬೇಳೆ ಇದ್ದರೆ ಅದನ್ನು ಕೂಡ ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ಯೂಶಲಿ ಅವರೆಕಾಳು ಮೇಳಕ್ಕೆ ಹೋದಾಗ ಆ ಥರದ್ದು ಮಾಡಿಟ್ಟಿರ್ತಾರೆ. ಸೊ ನಾನು ಸ್ವಲ್ಪ ಟ್ರೈ ಮಾಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್, ಅದನ್ನು ನೆನೆಸಿ ಹಿತ್ಕಿ ಎಲ್ಲನೂ ಮಾಡಬೇಕು. ಕಲರ್ ಈ ಕಲರ್ ಬರ್ತದೆ ಯಾಕೆ ಅಂತಂದರೆ ಸ್ವಲ್ಪ ಅರಿಶಿನ ಹಾಕಿದೆ.
ಆ್ಯಕ್ಚುಲಿ ಸ್ವಲ್ಪ ಪರವಾಗಿಲ್ಲ, ಇದ್ದಿದ್ರಲ್ಲಿ ಹುಷಾರಾಗಿದ್ದೀನಿ. ಆದರೆ ವಾಯ್ಸ್ ಇನ್ನೂ ಸ್ವಲ್ಪ ಕಟ್ಟಿರೋದು ಹಾಗೆ ಇದೆ. ತುಮಕೂರಿಗೆ ಹೋಗ್ತಾ ಇದೆ, ಸ್ವಲ್ಪ ಕೆಲಸ ಇತ್ತು. ಕೆಲಸ ಏನು ಅಂತಂದರೆ ಯಾವುದೋ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ವಿ. ಅದೇನಾಯಿತು, ನಮ್ಮನೆ ಅಡ್ರೆಸ್ಗೆ, ಅಂದರೆ ಬೆಂಗಳೂರಲ್ಲಿ ಅಡ್ರೆಸ್ ಕೊಡೋ ಬದಲು ತುಮಕೂರಿಗೆ ಅಡ್ರೆಸ್ ಹೊಡೋಗಿತ್ತು. ಸೊ ಅದನ್ನು ತೊಗೊಂಡು ಬಂದು ಬೈ ಚಾನ್ಸ್ ಏನಾದ್ರು ಸರಿಗಿಲ್ಲ ಅಂದರೆ ರೀಪ್ಲೇಸ್ ಮಾಡೋದು ಏನಾರು ಮಾಡಬೇಕಾಗುತ್ತೆ ಅಂತ ಲೈಕ್ ತಕ್ಷಣ ಹೊರಟೆ ತುಮಕೂರಿಗೆ. ಹುಷಾರಿಲ್ಲ, ಬಟ್ ಅದನ್ನು ಕಾರಂಗೆ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಎಸ್, ಅಲ್ಲಿ ಹೋದ್ಮೇಲೆ ಇವತ್ತು ಹೇಗೆ ಇರುತ್ತೆ. ಆ್ಯಂಡ್ ಇವತ್ತೇ ಸಂಜೆ ತಕ್ಷಣಕ್ಕೆ ವಾಪಸ್ ಬರೋ ಪ್ಲ್ಯಾನ್ ಇಲ್ಲ, ಇದ್ಬಿಟ್ಟು ನಾಳೆ ಬರೋಣ ಅಂತ ಅಂದ್ಕೊಂಡು ಹೆಂಗಿರು ಸಂಡೇ ಆಗಿರೋದ್ರಿಂದ. ಸೊ ನೋಡೋಣ ಇವತ್ತು ತುಮಕೂರಿನಲ್ಲಿ ಏನೇನಾಗುತ್ತೆ, ಹೇಗೆ ಹೇಗೆ ನಾರ್ಮಲ್ ಡೇ ಕಳಿತೀವಿ ಅನ್ನೋದನ್ನು ನಿಮ್ಗಳ ಜೊತೆನೂ ಶೇರ್ ಮಾಡ್ತೇನೆ.
ಯಾವುದಾದ್ರೂ ಮನೆಗೆ ಒಂದು ಹೊಸ ವಸ್ತು ಬಂತಂದರೆ ಅದು ತಕ್ಷಣ ಅದನ್ನೆಲ್ಲ ತೆಗೆದು ಅದು ಹೇಗೆ ವರ್ಕ್ ಆಗುತ್ತೆ ಎಲ್ಲ ನೋಡೋದು ಒಂದು ಇಂಟ್ರೆಸ್ಟ್ ಅಲ್ವಾ. ಬಟ್ ನಮ್ಗೆ ಇಲ್ಲಿ ಬೆಂಗಳೂರಲ್ಲೆಲ್ಲ ತುಮಕೂರಲ್ಲಿ ಬಂದಿರೋದ್ರಿಂದ ನಾವು ತುಮಕೂರಿಗೆ ಡ್ರೈವ್ ಮಾಡ್ಕೊಂಡು ಹೋಗಬೇಕಿತ್ತು. ಅದು ಹೋಮ್ ಥಿಯೇಟರ್ನ ಆರ್ಡ್ರ್ ಮಾಡಿದ್ವಿ, ಒಂದು ಮನೆಗೆ ಬೇಕಿತ್ತು ಅಂತ. ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ಅವ್ರು ಆ ಅಡ್ರೆಸ್ಗೆ ಕಳಿಸ್ಬಿಟ್ಟಿದ್ರು. ಆ್ಯಂಡ್ ಹೆವಿ ಪ್ರೈಸ್ ಆಗಿರೋದ್ರಿಂದ ಅಕಸ್ಮಾತ್ ಏನಾದ್ರು ವರ್ಕ್ ಆಗಲಾನೆ ನಾವು ತಕ್ಷಣ ಅದನ್ನು ಚೆಕ್ ಮಾಡಿ ಸರಿ ಇಲ್ಲ ಅಂದರೆ ಮತ್ತೆ ರಿಟರ್ನ್ ಹಾಕಬೇಕಿತ್ತು ಅಂತ ತಕ್ಷಣವೇ ಹೊರಟ್ವಿ. ಸೊ ನಾವು ಆರ್ಡ್ರ್ ಮಾಡಿದ್ದು ಜೆಬ್ರಾನಿಕ್ಸ್ ಅವರ ಸೌಂಡ್ ಬಾರ್. ಇದಕ್ಕೆ ನಾರ್ಮಲಾಗಿ ಒಂದು ಊಫರು, ಎರಡು ಸಬ್ ಊಫರು, ಹಾಗೆ ಎರಡು ಸ್ಪೀಕರ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಬೈ ಚಾನ್ಸ್ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಿಮ್ಗಳಿಗೂ ತಿಳಿಸ್ತೀನಿ. ನಿಮ್ಗೆ ಯಾರಾದರೂ ಮನೆಯಲ್ಲಿ ಬೈ ಚಾನ್ಸ್ ನೀವು ಹೋಮ್ ಥಿಯೇಟ್ರ್ ತೊಗೋಬೇಕು ಅಂತ ನೋಡ್ತಿದ್ರೆ.
ಆ್ಯಕ್ಚುಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಂಥ ಹೋಮ್ ಥಿಯೇಟರ್ ತುಮಕೂರು ಅಡ್ರೆಸ್ಗೆ ಹೋಗ್ಬಿಟ್ಟಿತ್ತು. ನಾನು ಮಿಸ್ ಆಗಿ ಇಲ್ಲಿ ಕೊಡೋ ಬದಲು ಎರಡು ಅಡ್ರೆಸ್ ಯೂಶಲಿ ಹಾಕಿರ್ತೀವಿ, ಯಾಕಂದರೆ ಕೆಲವು ಸಲ ಅಲ್ಲೇನಾದ್ರು ಬೇಕಾದ್ರೆ ಅಲ್ಲಿ ತರಿಸ್ಬೋದು ಅಂತ. ಬಟ್ ಇಲ್ಲಿ ಇಲ್ಲಿಂದ ಅಲ್ಲಿಗೆ ಹೊರಟೋಯ್ತು. ನಾವು ಹೋಗಿದ ತಕ್ಷಣ ಸರಿ ಇದೆಯಾ ಇಲ್ವಾ ಎಲ್ಲ ಚೆಕ್ ಮಾಡಬೇಕಿತ್ತು ಅಂತ ತಕ್ಷಣ ಹೋದ್ವಿ. ಬಟ್ ತುಮಕೂರಲ್ಲಿ ಏನೂ ಕೆಲಸ ಆಗಲಿಲ್ಲ, ಯಾಕೆಂದರೆ ಫುಲ್ ಹುಷಾರು ತಪ್ಪಿಟ್ವಿ. ಸಿಕ್ಕಾಪಟ್ಟೆ ಕೋಲ್ಡ್ ಕಾಫ್, ಲೈಟಾಗಿ ಫೀವರ್ ಕೂಡ ಬಂತು. ಸೊ ಅಲ್ಲಿ ಏನೋ ಏನೋ ನಿಮಗೆ ತೋರಿಸೋದು ಇಲ್ಲ, ಎಷ್ಟೊಂದು ಪ್ಲ್ಯಾನ್ಗಳಿತ್ತು, ಏನಾರು ಒಂದಷ್ಟು ವೀಡಿಯೋಗಳು ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಒಂದು ನಾಲ್ಕೈದು ದಿನ ಆಗೋಗಿತ್ತು ವೀಡಿಯೋಗಳು ಹಾಕಿ. ಈಗ ಸ್ವಲ್ಪ ಪರವಾಗಿಲ್ಲ, ಬಟ್ ಸ್ವಲ್ಪ ಕೋಲ್ಡ್ ಹಾಗೆ ಇದೆ. ಬಟ್ ಹುಷಾರಾಗಿ ಮತ್ತೆ ಮನೆಗೆ ಬಂದಕ್ಕೆ ಇಲ್ಲಿ ನಾಲ್ಕೈದು ದಿನ ಏನು ಕೆಲಸ ಎಲ್ಲ ನಿಂತೋಗ್ಬಿಡುತ್ತೆ ಅಂತ. ಸೊ ತಕ್ಷಣ ಒಂದು ಎರಡು ಮೂರು ದಿನ ರೆಸ್ಟ್ ತೊಗೊಂಡು ಬರಬೇಕಿತ್ತು. ನಿಮ್ಗಳಿಗೆ ಆ ಹೋಮ್ ಥಿಯೇಟ್ರ್ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಗಳಿಗೂ ತೋರಿಸ್ ಹೇಳ್ತೀನಿ ಎಷ್ಟು ಪ್ರೈಸ್ ಆಯಿತು ಅಂತೆಲ್ಲ. ಆ್ಯಂಡ್ ಇನ್ನೂ ಇಲ್ಲಿ ಇನ್ಸ್ಟಾಲ್ ಕೂಡ ಮಾಡಿಲ್ಲ, ಸುಮ್ಮನೆ ಮೇಲ್ಮೇಲೆ ಚೆಕ್ ಮಾಡಿದ್ವಿ ಎಷ್ಟೆಲ್ಲ ವರ್ಕಿಂಗ್ ಕಂಡೀಷನ್ ಇದೆಯಾ ಅಂತ. ಸೊ ಸರಿಗಿತ್ತು. ಹಾಗೆ ಇನ್ನೇನು ಹಬ್ಬಕ್ಕೆ ಆ್ಯಕ್ಚುಲಿ ಎಲ್ಲ ಅಲ್ಲೇ ರೆಡಿ ಮಾಡಿಕೊಂಡು ತೊಗೊಂಡು ಬಂದು, ಹೆಂಗಿದ್ರು ಅಮ್ಮ ಮಾಡ್ತಿದ್ರು ಅಂತ. ಸೊ ಹುರ್ಗಡ್ಲೆ ಕೊಬ್ಬರಿ ಹೆಚ್ಚಿಕೊಟ್ರು, ಯಾಕೆ ನಂಗೆ ಮತ್ತೆ ತಕ್ಷಣ ಎಷ್ಟು ದಿನ ಆಗುತ್ತೋ ಹುಷಾರಾಗೋಕ್ಕೆ ಗೊತ್ತಿರಲಿಲ್ಲ ಅಂತ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಇದ್ರ ಜೊತೆ ಕಡಲೆಕಾಯಿ ಬೀಜನೂ ಜೊತೆ ನಂಗೆ ಕಡಲೆಕಾಯಿ ಬೀಜನ ಆ್ಯಕ್ಚುಲಿ ಹುರ್ಕೊಟ್ರು. ಅಂದರೆ ಇದನ್ನು ಇನ್ನೂ ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಸಿಪ್ಪೆ ಸುಲಿಬೇಕು ಅಷ್ಟೇ. ಆಮೇಲೆ ಇದನ್ನು ರೆಡಿ ಮಾಡಿಕೊಟ್ಬಿಟ್ಟಿದ್ದಾರೆ. ಸೊ ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಅನ್ನೋ ಪ್ಲ್ಯಾನೇ ಇರಲಿಲ್ಲ, ಯಾಕೆಂದರೆ ಒಂಥರ ಸುಸ್ತು ಸುಸ್ತಿತ್ತು ಇನ್ನೊಂದು ಸ್ವಲ್ಪ. ಈಗ ಆಲ್ಮೋಸ್ಟ್ ಹುಷಾರಾಗಿದ್ದೀನಿ, ಬಟ್ ಮುಖ ನೋಡಿದ್ರೆ ಸ್ವಲ್ಪ ಪೇಲಾಗಿದೆ, ಇನ್ನೊಂದು ಸ್ವಲ್ಪ ಹುಷಾರಾಗಬೇಕಷ್ಟೇ. ಆ್ಯಂಡ್ ಇದು ಎಳ್ಳು ತೊಗೊಂಡು ಬಂದಿದೆ. ಹಾಗೆ ಯೂಶಲಿ ತುಮಕೂರಿನಲ್ಲಿ ಎಳ್ಳು ಮಾಡಬೇಕಾದ್ರೆ ನೈವೇದ್ಯಕ್ಕೆ ಇಟ್ಕೊಳ್ಳೋಕ್ಕಷ್ಟೇ ಬೆಲ್ಲ ಹಾಕೋದು, ಇಲ್ಲದೆ ಇದ್ದರೆ ನಾವು ಹಾಕೋದಲ್ಲಿ ಅಚ್ಚನ್ನು ಹಾಕ್ತೀವಿ. ಸೊ ಅದನ್ನು ರೆಡಿ ಮಾಡಿ ತೊಗೊಂಬಂದೆ, ಬಟ್ ಇನ್ನೂ ಅಚ್ಚು ಹಾಕಿಲ್ಲ. ಯೋಚನೆ ಮಾಡ್ತಾನೆ ನಾನು ಇಲ್ಲಿ ಮನೇಲಿ ಹಾಕೋದಾ ಅಥವಾ ತುಮಕೂರಿಗೆ ಹೋಗಿ ಅಚ್ಚು ಹಾಕೋದಾ ಅಂತ ಏನೂ ಇನ್ನೂ ಗೊತ್ತಿಲ್ಲ. ಬಟ್ ಇದೇ ಇದು ಯಾವ ಥರ ಹಾಕ್ತಾರೆ ಅಂದರೆ, ಮಾಮೂಲಿ ಅಚ್ಚು ಮಾಡ್ತೀವಲ್ಲ, ಅಂದರೆ ಅದನ್ನು ಬೇರೆ ಬೇರೆ ವುಡ್ಗೆ ಹಾಕಿ ವುಡ್ ಒಳಗೆ ಹಾಕಿ ಡಿಸೈನ್ಸ್ ಎಲ್ಲ ಕೆತ್ತಲ್ಲ, ನಾರ್ಮಲಾಗಿ ರೆಡಿ ಮಾಡ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕ್ಬಿಡ್ತಾರೆ. ದೊಡ್ಡ ತಟ್ಟೆಗೆ ಅದನ್ನು ಹುಯ್ತಾರೆ. ಆಮೇಲೆ ಅದನ್ನು ಪೀಸ್ ಪೀಸ್ ಥರ ಮಾಡಿ ನಿಮಗೆ ಗೊತ್ತಾಗ್ತಿರ್ಬೋದು, ಬೆಲ್ಲದ ಥರ ಕಟ್ ಮಾಡಬೇಕು. ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಸುಮ್ಮನೆ ಔಡೌಡಾಗಿ ಮಾಡಿದ್ದಾರೆ ಅಷ್ಟೇ. ಇದೇನಕ್ಕೆ ಅಂದರೆ ಯೂಶಲಿ ಬೆಲ್ಲ ಹಾಕ್ಬಿಟ್ರೆ ಬೆಲ್ಲದ ಟೇಸ್ಟ್ಗೂ ಇದ್ರ ಟೇಸ್ಟ್ಗೂ ಚೆನ್ನಾಗಿರುತ್ತೆ ಅಂತ ಸುಮಾರು ವರ್ಷದಿಂದ ತುಮಕೂರಿನಲ್ಲಿ ಎಳ್ಳು ಮಾಡಿದ್ರೆ ಬೆಲ್ಲ ಹಾಕಕ್ಕೆ ಹೋಗಲ್ಲ, ನೈವೇದ್ಯಕ್ಕಷ್ಟೇ ಬೆಲ್ಲ ಹಾಕೋದು. ಇದನ್ನು ಮಾಡ್ತೀವಿ. ನಿಮ್ಗಳಲ್ಲೂ ಯಾರಾದರೂ ಏನಾದರೂ ಈ ಥರ ಮಾಡ್ತಾರಾ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಬೇಡಿ. ಬಟ್ ಅಚ್ಚು ಒಂದು ರೆಡಿ ಮಾಡಬೇಕು, ನೋಡೋಣ. ಅಕಸ್ಮಾತ್ ಆದರೆ ಇನ್ನೂ ಹಬ್ಬಕ್ಕೆ ಇನ್ನೂ ಒಂದು ನಾಲ್ಕೈದು ದಿನ ಟೈಮ್ ಇರೋದ್ರಿಂದ ನನಗೆ ರೆಡಿ ಮಾಡ್ಕೊಳಕ್ಕಾಗುತ್ತೆ ಅಂದರೆ ಇಲ್ಲೇ ಹಾಕ್ತೀನಿ. ಸೊ ಡೆಫಿನೆಟ್ಲಿ ಇಲ್ಲಿ ಹಾಕಿದ್ರೆ ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅಂತ. ಒಂದು ಡಿಟೇಲ್ಡ್ ವಿಡಿಯೋ ಹಾಕಿದೆ ಹೋದ ವರ್ಷನ, ಅದ್ರ ಹೋದ ವರ್ಷನೂ ಹಾಕಿದ್ದೆ. ಸೊ ಬೇಕಿದ್ರೆ ನೀವುಗಳು ಹೋಗಿ ನೋಡಿಕೊಂಡು ವಿಡಿಯೋನ ಟ್ರೈ ಮಾಡ್ಬೋದು ಮನೆಯಲ್ಲಿ. ಸೊ ವರ್ಷದಲ್ಲಿ ಬರೋ ಮೊದಲನೇ ಹಬ್ಬ ಅಂತ ಆ್ಯಕ್ಚುಲಿ ಈ ಸೀರೆ ರೆಡಿ ಮಾಡಿಸ್ಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಲ್ಮೋಸ್ಟ್ ಎಂಟು ಹತ್ತು ದಿನ ಆಚೆ ಹೋಗೋದು ತುಂಬ ಚಳಿ ಇತ್ತು ಅಂತ ಟೈಲರ್ಗೆ ಹೋಗಿ ಕೊಡೋಕ್ಕೂ ಆಗಲಿಲ್ಲ. ಆ್ಯಕ್ಚುಲಿ ಈ ಸ್ಯಾರಿ ಗಿಫ್ಟ್ ಕೊಟ್ಟಂಥ ಸೀರೆ ಇದು, soft silk saree. Colour combination ತುಂಬ ಚೆನ್ನಾಗಿದೆ. ಕ್ರೀಮ್ ಜೊತೆ ಕೆಳಗಡೆ ಲೈಟ್ ಆರೆಂಜ್ ಥರ ಬರುತ್ತೆ, ಅದಕ್ಕೊಂದು ಬಾರ್ಡರ್ ಕೊಟ್ಟಿದ್ದಾರೆ. ಆಮೇಲೆ ಮಧ್ಯ ಮಧ್ಯ ನೀವು ಅಬ್ಸರ್ವ್ ಮಾಡಿದ್ರೆ ಗೋಲ್ಡಲ್ಲಿ ಬುಟ್ಟ ಬರುತ್ತೆ. ಹೋಪ್ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ಇದೆಲ್ಲ ನಿಮಗೆ ಕಾಸ್ಟ್ ವೈಸ್ ಏನು ತುಂಬ ಕಾಸ್ಟ್ಲಿ ಅಂತೇನೋ ಅನ್ಸಲ್ಲ. ಹೋಪ್ಫುಲಿ ಒಂದು ಎಂಟು ಸಾವಿರ ಇರ್ಬೋದು ಅಂದ್ಕೋತೀನಿ ಸ್ಯಾರಿ. ಆ್ಯಂಡ್ ನನಗಿದು ಮತ್ತೆ ಗಿಫ್ಟ್ ಕೊಟ್ಟಂಥ ಸೀರೆ ಚೆನ್ನಾಗಿದೆ. ಆದರೆ ಇದೆಲ್ಲ ನಿಮಗೆ ಪ್ಯೂರ್ ಸಿಲ್ಕ್ ಮೇಲೆ ಅಂದರೆ ಬರಲ್ಲ, ಸ್ವಲ್ಪ ಏನೇ ಅಂದರೂ ಮಿಕ್ಸ್ ಆಗಿರುತ್ತೆ. ಈ ಥರ ಇದೆ, ಜರಿ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಟ್ಕೊಂಡಿದ್ದೀನಿ. ಹೊಲ್ಸ್ಕೊಳ್ಳೋಣ ಅಂತಲೂ ಪ್ಲ್ಯಾನ್ ಇತ್ತು ಈ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಗ್ರ್ಯಾಂಡ್ ಪಲ್ಲು ಕೊಟ್ಟಿದ್ದಾರೆ, ತೋರಿಸ್ತೀನಿ ಪಲ್ಲು ಯಾವ ಥರ ಬರುತ್ತೆ ಅಂತ. ಅದೇ ಲೈಟ್ ಆರೆಂಜ್ ಆಗಿರೋದ್ರಿಂದ ನಿಮಗೆ ಪಲ್ಲು ಅಷ್ಟೊಂದು ಕ್ಲಿಯರಾಗಿ ಕಾಣ್ತಿಲ್ಲ ಅಂತ ಅನ್ಕೋತೀನಿ. ಕ್ರೀಮ್ ಜೊತೆ ಆರೆಂಜ್ ಕಾಂಬಿನೇಷನ್ ಈ ಥರ ಬರುತ್ತೆ. ಓಪನ್ ಮಾಡಿದ್ರೆ ನಿಮಗೆ ಸೀರೆ ಈ ಥರ ಬರುತ್ತೆ, ಚೆನ್ನಾಗಿದೆ. ಏನು ಅನಿಸುತ್ತೆ ನಿಮಗೆ ಇದು ಬ್ಲೌಸ್ ಹೊಲ್ಸ್ಕೊಳ್ಳ ಅಂತ ನನಗೆ ಹೇಳಿ. ನೆಕ್ಸ್ಟ್ ಯಾವಾಗಾರ ಬೇರೆ ಹಬ್ಬಕ್ಕೆ ಹಾಕ್ಕೋಬೇಕು, ಇಷ್ಟು ಬೇಗ ನನ್ಗೆ ಕೊಟ್ಟರು ಹೊಲ್ದು ಕೊಡಲ್ಲ ಅವರು. ಈ ಥರ ಇದೆ, ಪ್ಲೇನ್ ಆರೆಂಜ್ ಮೇಲೆ ಒಂದು ಸೈಡ್ ದೊಡ್ಡ ಬಾರ್ಡ್ರು, ಇನ್ನೊಂದು ಸೈಡ್ ಚಿಕ್ಕ ಬಾರ್ಡ್ರು ಕೊಟ್ಟಿದ್ದಾರೆ. ಈ ಥರ ಬರುತ್ತೆ. ಆದರೆ ಆ್ಯಕ್ಚುಲಿ ಈ ಕಲರ್ ಬ್ಲೌಸ್ ಇದೆ ಒಂದು, ನೋಡೋಣ ಮ್ಯಾಚ್ ಮಾಡೋಕ್ಕಾಗುತ್ತೆ ಅನ್ನೋಂಗಿದ್ರೆ ಅದನ್ನೇ ಹಾಕಿ ಉಟ್ಕೋತೀನಿ. ಸೊ ಈ ಥರ ಬರುತ್ತೆ ಸೀರೆ. ಕಲರ್ ತುಂಬ ಚೆನ್ನಾಗಿದೆ, ತುಂಬ ಲೈಟ್ ಕಲರ್ನಲ್ಲಿ ಇದೆ ಸೀರೆ. ಯಾಕಂದರೆ ಯೂಶ್ವಲಿ ನಂಗೆ ಲೈಟ್ ಕಲರ್ ಇಷ್ಟ ಆಗುತ್ತಲ್ಲ, ಸೊ ಈ ಥರ ಇದೆ ಸೀರೆ. ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ತುಂಬ ಇಷ್ಟ ಆಯಿತು ಇದನ್ನು ಉಟ್ಕೋಬೇಕು ಹಬ್ಬಕ್ಕೆ ಅಂತ. ಬಟ್ ಮೋಸ್ಟ್ಲಿ ನನಗೆ ಡೌಟ್ ಅಷ್ಟು ಬೇಗ ಅವರು ಸ್ಟಿಚ್ ಮಾಡಿ ಕೊಡೋದು. ಸೊ ನೀವುಗಳು ಹೇಗೆ ಹಬ್ಬಕ್ಕೆ ರೆಡಿ ಆಗ್ತಿದ್ದೀರಾ? ಹೊಸ ಬಟ್ಟೆಗಳು ತೊಗೊಂಡಿದ್ದೀರಾ? ಆಮೇಲೆ ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹಾಕು ಕೊಡ ಹಾಕ್ಬಿಟ್ಟು ಕೊಡೋಕ್ಕೆ ಎಷ್ಟೊಂದು ಬೇರೆ ಬೇರೆ ಥರ ಎಲ್ಲ ಮಾಡಿರ್ತಾರೆ. ನೀವುಗಳು ಏನಾದರೂ ಆ ಥರದ್ದು ಪರ್ಚೇಸ್ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಲಾಸ್ಟ್ ಟೈಮ್ ಯಾವುದೋ ಒಂದು ವೀಡಿಯೋನಲ್ಲಿ ಸಿಲ್ಕ್ ಥ್ರೆಡ್ ಬಳೆಗಳನ್ನ ಹಾಕ್ಕೊಂಡಿದ್ದೆ ಅಂತ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರಿ, ಹೇಗೆ ಮಾಡ್ಕೋಬೋದು ಅಂತ ಮನೆಯಲ್ಲಿ ತೋರಿಸಿ ಅಂತ. ಸೊ ನೋಡೋಣ ನೆಕ್ಸ್ಟ್ ಯಾವ್ದಾರ ವೀಡಿಯೋನಲ್ಲಿ ಮನೆಯಲ್ಲಿ ನಿಮ್ಮ ಹತ್ರ ಯಾವ್ದಾರ ಬಳೆಗಳಿದ್ದರೆ ಅಥವಾ ನೀವು ತೊಗೊಂಡು ಬಂದು ಮಾಡ್ಕೋತೀರಾ ಅಂದರೆ ಆರಾಮಾಗಿ ನಿಮ್ಮ ರೇಷ್ಮೆ ಸೀರೆಗಳಿಗೆ ಕಾಂಬಿನೇಷನ್ನಲ್ಲಿ ಮಾಡ್ಕೋಬೋದು. ಸೊ ನೋಡೋಣ ಈ ಸೀರೆಗೆ ಏನಾದರೂ ಆದರೆ, ಅಥವಾ ಇನ್ನೊಂದು ಪರ್ಪಲ್ ಸೀರೆಗೆ ನನಗೆ ಒಂದು ಮದುವೆ ಇದೆ, ಅದಕ್ಕೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗಳಿಗೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಬೇಕು ಅಂತ ಇದ್ದರೆ ಡೀಟೇಲಾಗಿ ತೋರಿಸ್ತೀನಿ. ಆಮೇಲೆ ಸಾಕಷ್ಟು ಜನ ಇದನ್ನು ನೀವು ಕರೆಕ್ಟಾಗಿ ನೋಡಿ ಕಲ್ತ್ಕೊಂಡು ಬಿಸ್ನೆಸ್ ಥರನೂ ಮನೆಯಲ್ಲಿ ಮಾಡ್ಕೋಬೋದು. ಯಾಕೆಂದರೆ ಸಿಲ್ಕ್ ಥ್ರೆಡ್ ಎಲ್ಲ ಇನ್ನೂ ಟ್ರೆಂಡಲ್ಲಿ ಇದೆ. ನಾನು ಸಾಕಷ್ಟು ಮಾಡ್ತಿದ್ದೆ, ಬಟ್ ಈಗ ನನಗೆ ಎಲ್ಲನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂತ ನಾನು ಜ್ಯುವೆಲ್ರಿ ಇದನ್ನು ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ಕೆಲಸನೂ ಒಟ್ಟಿಗೆ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಯಾರಾದರೂ ಮನೆಯಲ್ಲೇ ಕೂತ್ಕೊಂಡು ನೀವು ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಅದನ್ನು ಆರಾಮಾಗಿ ಮಾಡ್ಕೋಬೋದು, ನಿಮ್ಮ ಫ್ರೀ ಟೈಮಲ್ಲೇ ಮಾಡ್ಬೋದು. ತುಂಬ ಟೈಮ್ ಹಿಡಿಯುತ್ತೆ ಅಂತೆಲ್ಲ ಏನೂ ಇಲ್ಲ. ಸೊ ಬೈ ಚಾನ್ಸ್ ನಿಮಗೆ ಕಲ್ತ್ಕೋಬೇಕು ಅಂತ ಆಸೆ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಿಬಿಡಿ. ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋನಲ್ಲಿ ಸಿಲ್ಕ್ ಥ್ರೆಡ್ ಬಳೆಗಳನ್ನ ಮನೆಯಲ್ಲಿ ವೇಸ್ಟ್ ಬಳೆಗಳು ಸಾಕಷ್ಟು ಇರುತ್ತಲ್ವ, ಹೇಗೆ ಮಾಡೋದು ಅಂತ ನಿಮ್ಗೆಲ್ಗೂ ಡೆಫಿನೆಟ್ಲಿ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ತುಂಬ ಸಿಂಪಲ್ ವಿಡಿಯೋ ಆಗಿತ್ತು, ಯಾಕೆ ನಾನು ಯಾವುದೂ ಕಂಟೆಂಟ್ಗೆ ರೆಡಿ ಆಗಿರಲಿಲ್ಲ. ಆ್ಯಂಡ್ ತುಂಬ ಜನ ನನಗೆ ಕಾಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಿ ಯಾಕೆ ಐದು ದಿನ ಆರು ದಿನ ಆದರೂ ವೀಡಿಯೋ ಹಾಕಿಲ್ಲ ಅಂತ. ಸೊ ಒಬ್ರೊಬ್ರಿಗೆ ರಿಪ್ಲೈ ಮಾಡೋ ಬದಲು ಒಂದು ವೀಡಿಯೋನಲ್ಲಿ ಹೇಳೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋ ಮಾಡಿದೆ ಅಷ್ಟೇ. ಸೊ ಈಗ ಪರವಾಗಿಲ್ಲ, ಫುಲ್ ಹುಷಾರಾಗಿದ್ದೀನಿ ಆಲ್ಮೋಸ್ಟು. ಸೊ ಸ್ವಲ್ಪ ವಾಯ್ಸ್ ಮಾತ್ರ ಇನ್ನು ಸ್ವಲ್ಪ ಚೇಂಜ್ ಆಗಿರೋದು, ಇನ್ನೂ ಸರಿ ಹೋಗಿಲ್ಲ, ಸ್ವಲ್ಪ ಚಳಿ ಇರೋದ್ರಿಂದ. ಸೊ ಎಸ್, ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.